ನನ್ನೆಲ್ಲ ಮುದ್ದು ಮಕ್ಕಳಿಗೂ ಪ್ರೀತಿಯ ನಮಸ್ಕಾರಗಳು. ಮಕ್ಕಳೇ, ಇವತ್ತು ನಮ್ಮ ಮಕ್ಕಳಾಟಿಕೆ ತಂಡದ ಯೂಟ್ಯೂಬ್ ಚಾನಲ್ನಲ್ಲಿ ಹೊಸದೊಂದು ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಬೇರೆ ಬೇರೆ ವಿಜ್ಞಾನಿಗಳ ಪರಿಚಯವನ್ನು ಮಾಡಿಕೊಡಲಾಗ್ತದೆ. ಇವತ್ತು ನಾನು ಪರಿಚಯ ಮಾಡಿಕೊಡುವಂತಹ ವಿಜ್ಞಾನಿ ಇವರು ಪ್ರಾಚೀನ ಭಾರತದ ಪ್ರಸಿದ್ಧ ಶಸ್ತ್ರಚಿಕಿತ್ಸಕರಾಗಿದ್ದರು. ಸುಶ್ರುತರು ಅಂತ ಇವರ ಹೆಸರು. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಬಾಳಿ ಬದುಕಿದಂತಹ ಸುಶ್ರುತರು ವೇದಕಾಲದ ಮುನಿ ವಿಶ್ವಾಮಿತ್ರರ ವಂಶಜರು ಅಂತ ನಮಗೆ ತಿಳಿದು ಬರ್ತದೆ. ವಾರಣಾಸಿಯಲ್ಲಿ ದಿವೋದಾಸ ಧನ್ವಂತರಿಗಳ ಗುರುಕುಲದಲ್ಲಿ ಶಸ್ತ್ರಚಿಕಿತ್ಸೆ ಹಾಗೂ ವೈದ್ಯಕೀಯವನ್ನು ಅಭ್ಯಾಸ ಮಾಡಿದವರು ಇವರು. ಮುಂದೆ ಸುಶ್ರುತರು ಶಸ್ತ್ರಚಿಕಿತ್ಸೆಯಲ್ಲಷ್ಟೇ ಅಲ್ಲದೇ ಔಷಧಶಾಸ್ತ್ರದ ಇತರ ಶಾಖೆಗಳಲ್ಲೂ ಪರಿಣತರು ಅಂತ ಅನ್ನಿಸ್ಕೊಳ್ತಾರೆ. ಇಂದು ನಾವು ಸಿಸೇರಿಯನ್ ಅಂತ ಏನು ಕರಿತೇವಲ್ಲ, ಈ ಶಸ್ತ್ರಚಿಕಿತ್ಸೆಯನ್ನು ತಿಳಿಸಿಕೊಟ್ಟಂತಹ ಮೊದಲ ವೈದ್ಯರು ಈ ಸುಶ್ರುತರು. ಮೂತ್ರದಲ್ಲಿನ ಕಲ್ಲುಗಳನ್ನು ತೆಗೆಯೋದು, ಮೂಳೆ ಮುರಿತದ ಸ್ಥಾನವನ್ನು ಪತ್ತೆ ಹಚ್ಚೋದು, ಕಣ್ಣಿನ ಪೊರೆಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡೋದು ಮುಂತಾದ ವಿಷಯಗಳಲ್ಲಿ ಈ ಸುಶ್ರುತರು ತಿಳುವಳಿಕೆಯನ್ನು ಹೊಂದಿದರು. ಪ್ಲಾಸ್ಟಿಕ್ ಸರ್ಜರಿಯ ಜನಕ ಅಂತಲೂ ಇವರಿಗೆ ಗೌರವ ಇದೆ. ಸುಶ್ರುತ ಸಂಹಿತ ಸುಶ್ರುತರು ರಚಿಸಿರುವಂತಹ ಗ್ರಂಥ ಇದು. ಇಂದಿಗೂ ಪ್ರಚಲಿತದಲ್ಲಿರುವ ವೈದ್ಯಕೀಯ ಜ್ಞಾನವನ್ನು ಈ ಪುಸ್ತಕ ನೀಡ್ತಾ ಇದೆ. ಇಲ್ಲಿ ಸುಶ್ರುತರು ಹಾಕಿಕೊಟ್ಟಿರುವಂತಹ ಆರೋಗ್ಯ ನಿಯಮಗಳು ಅತ್ಯಂತ ಸರಳವಾದದ್ದು, ಸುಲಭವಾದದ್ದು ಕೂಡ. ಇದು ಆರೋಗ್ಯ ವಿಷಯಗಳ ದೊಡ್ಡದಾದಂತಹ ಗಣಿ ಅಂತಲೇ ನಾವು ಹೇಳ್ಬೋದು. ಹೀಗೆ ಸುಮಾರು ಇಪ್ಪತ್ತಾರು ಶತಮಾನಗಳ ಹಿಂದೆಯೇ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಹೇಗೆ ಹಾಗೂ ಶಸ್ತ್ರಚಿಕಿತ್ಸೆಯಿಂದ ಕಾಯಿಲೆಗಳನ್ನು ದೂರ ಇಡೋದು ಹೇಗೆ ಮುಂತಾದ ವಿಷಯಗಳನ್ನು ಸುಶ್ರುತರು ತಿಳಿಸಿಕೊಟ್ಟಿದ್ರು ಅಂದರೆ ನೋಡಿ ಮಕ್ಕಳೇ, ಭಾರತೀಯರಿಗೆ ಇದೊಂದು ಹೆಮ್ಮೆಯ ವಿಷಯವೇ ಹೌದು. ಬೇರೆ ಬೇರೆ ಋತುಗಳಲ್ಲಿ ಅನುಸರಿಸಬೇಕಾದಂತಹ ಆಹಾರದ ನಿಯಮಗಳು, ವಿವಿಧ ತರಕಾರಿಗಳ ಬಗ್ಗೆ, ಧಾನ್ಯಗಳ ಬಗ್ಗೆ, ನೀರಿನ ಗುಣದೋಷಗಳ ಬಗ್ಗೆ, ಸಾಂಕ್ರಾಮಿಕ ರೋಗಗಳು ಮತ್ತು ಅವುಗಳ ನಿವಾರಣೆಯ ಬಗ್ಗೆ, ಬೆಳ್ಳಿ, ತಾಮ್ರ ಮೊದಲಾದ ಎಲ್ಲ ಲೋಹಗಳ ಉಪಯೋಗಗಳನ್ನೆಲ್ಲ ಈ ಸುಶ್ರುತ ಸಂಹಿತದಲ್ಲಿ ಸುಶ್ರುತರು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಸುಶ್ ಸುಶ್ರುತರು ರಚಿಸಿರುವಂತಹ ಈ ಸುಶ್ರುತ ಸಂಹಿತೆ ಅನ್ನೋದು ಅರೇಬಿಕ್ ಭಾಷೆಗೆ ಭಾಷಾಂತರಗೊಂಡಿತು. ಕಿತಾಬ್ ಇ ಸುಶ್ರುತ್ ಅಂತ ಈ ಭಾಷಾಂತರಗೊಂಡ ಪುಸ್ತಕದ ಹೆಸರು. ಅಲ್ಲದೇ ಲ್ಯಾಟಿನ್, ಇಂಗ್ಲೀಷ್, ಫ್ರೆಂಚ್ ಮೊದಲಾದ ಭಾಷೆಗಳಿಗೂ ಈ ಗ್ರಂಥ ಭಾಷಾಂತರಗೊಂಡಿದೆ. ಆಧುನಿಕ ವೈದ್ಯರಿಗೆ ಇದೊಂದು ಮಾರ್ಗದರ್ಶನ ಗ್ರಂಥ ಅಂತಲೇ ನಾವು ಹೇಳ್ಬೋದು.
ಅವರು ವೈದ್ಯಕೀಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಸುಮಾರು ನೂರ ಒಂದು ಉಪಕರಣಗಳ ವಿವರವನ್ನು ಈ ಗ್ರಂಥದಲ್ಲಿ ನೀಡಿರ್ತಾರೆ. ಸುಶ್ರುತರು ಉತ್ತಮ ಅಧ್ಯಾಪಕರು ಕೂಡ ಆಗಿದ್ದರು. ತನ್ನ ವಿದ್ಯಾರ್ಥಿಗಳಿಗೆ ಯಾರು ತತ್ವಗಳನ್ನಷ್ಟೇ ತಿಳಿಯದೆ ಪ್ರಾಯೋಗಿಕವಾಗಿಯೂ ತಿಳಿದಿರ್ತಾರೋ ಅವರೇ ಉತ್ತಮ ವೈದ್ಯರಾಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದರು. ಇವರ ಕೌಟುಂಬಿಕ ಜೀವನದ ಬಗ್ಗೆ ನಮಗೆ ಅಷ್ಟೊಂದು ವಿವರಗಳು ತಿಳಿದು ಬರೋದಿಲ್ಲ. ಇವರೇನಿದ್ರೂ ಇವರ ಪ್ರಸಿದ್ಧಿ ಸುಶ್ರುತ ಸಂಹಿತಾದಿಂದಲೇ ಬಂದದ್ದಾಗಿದೆ. ಮಕ್ಕಳೇ, ಸುಶ್ರುತರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರಿ. ಈಗ ನಾನು ನಿಮಗೆ ಎರಡು ಪ್ರಶ್ನೆಗಳನ್ನು ಕೇಳ್ತೇನೆ. ನೀವು ಎಷ್ಟು ಸರಿಯಾಗಿ ಕೇಳಿದ್ದೀರಿ ಅನ್ನೋದನ್ನು ನಾನು ತಿಳ್ಕೋಬೇಕಲ್ವಾ? ಹಾಗಾಗಿ ಮೊದಲನೇ ಪ್ರಶ್ನೆ, ಸುಶ್ರುತರು ಬರೆದಿರುವಂತಹ ಗ್ರಂಥದ ಹೆಸರು ಏನು? ಎರಡನೇ ಪ್ರಶ್ನೆ, ಸುಶ್ರುತರ ಗ್ರಂಥ ಅರೇಬಿಕ್ ಭಾಷೆಗೆ ಭಾಷಾಂತರಗೊಂಡತಲ್ಲ, ಭಾಷಾಂತರಗೊಂಡಂತಹ ಆ ಗ್ರಂಥದ ಹೆಸರು ಏನು? ಉತ್ತರವನ್ನು ನನಗೆ ತಿಳಿಸ್ತೀರಿ ಅಲ್ವಾ? ಇನ್ನಷ್ಟು ವಿಜ್ಞಾನಿಗಳ ಪರಿಚಯದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.